ಹತ್ತುವರೆ ಹನ್ನೊಂದು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಗ್ತಾ ಇತ್ತು. ಈ ಸಲ ನಾವು ಮೂರುವರೆ ನಾಲ್ಕು ಗಂಟೆ ಮೆರವಣಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ನಮಗೆ ಭಾಳ ದೊಡ್ಡ ನೋವು ಕೊಟ್ಟಿದ್ದಾರೆ. ಸರ್ಕಾರ ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾವುದೋ.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ತಮ್ಮಲ್ಲಿ ನೋಡ್ದಂಗೆ ನೀವು ಇವತ್ತು ಹರಿಹರದಲ್ಲಿ ನಡೀತಿರುವಂಥ ಅದ್ದೂರಿ ಶೋಭಾಯಾತ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಿದ್ದೀರಾ. ಬನ್ನಿ, ಏನೇನು ಥರ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋ ಕಮಿಟಿಯವರು ಇವರೆಲ್ಲ ಇಲ್ಲಿ ಊಟಕ್ಕೆ ರೆಡಿ ಮಾಡ್ಕೊಳ್ತಿದ್ದಾರೆ. ಈ ಸೈಡು ಗುರುಗಳೇ, ಎಷ್ಟು ಜನಕ್ಕೆ ಮಾಡಿಸಿರ್ಬೋದು
ಒಂದು ಮೂವತ್ತು ಸಾವಿರ.
ಅಣ್ಣ? ಒಂದು ಮೂವತ್ತು ಸಾವಿರ ಜನಕ್ಕೆ ಮಾಡಿದ್ದೀರಾ ಅಣ್ಣ?
ಒಂದು ಮೂವತ್ತರಿಂದ ಒಂದು ಐವತ್ತು ಸಾವಿರ.
ಐವತ್ತು ಸಾವಿರ. ಈಗ ಎಷ್ಟೋಗೈತೆ ಅಣ್ಣ ಅಲ್ಲಿ ಮುಂದ್ಗಡೆ ಕೊಡ್ತಿದಾರಲ್ಲ?
ಈಗ ಮುಂದ್ಗಡೆ ಆಲ್ರೆಡಿ ಒಂದು ಒಂದೂವರೆ ಕ್ವಿಂಟಲ್ ಹೋಗಿದೆ.
ಒಂದೂವರೆ ಕ್ವಿಂಟಲ್. ಇವಾಗ ಪ್ರಿಪ್ರೇಷನ್ ಇವಾಗ ಪ್ರಿಪ್ರೇಷನ್ ನಡೀತಾ ಇದೆ. ರಾಜ ಕಮಿಟಿಯವರು ಈ ಸಂಸ್ಥೆ ಕೊಟ್ಟಿರೋದು, ಅಂದರೆ ಈ ಸಮಿತಿಗೆ ಕೊಟ್ಟಿರೋದು, ಹಿಂದೂ ಮಹಾಗಣಪತಿ ಸಂಸ್ಥೆಗೆ ಕೊಟ್ಟಿರೋದು.
ಶ್ರೀ ಹಿಂದೂ ಮಹಾಗಣಪತಿ ಎದೆಗುಂದುವ ಹಾಗೇನೇ ಇಲ್ಲ. ಮಹಾಮೂರ್ತಿಯನ್ನ ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ನಾವು ಜೊತೆಗೂಡಿ ಹೋಗೋಣ. ಯಾವುದೇ ಅಹಿತಕರವಾದ ಘಟನೆಗಳಿಗೆ ನಾವು ಕಿವಿಗೊಡದೆ ಈ ಸ್ವಾಮಿಯ ಅತಿ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ತಗೊಂಡೋಗೋಣ ಅಂತ ಮನವಿ ಮಾಡಿಕೊಳ್ತಾ ಶ್ರೀ ಗಣಪತಿಗೆ.
ಸ್ವಲ್ಪ ಸರಣ ಇವರೇ ಚಂದನ, ಇವರಿಂದನೇ ಗಣಪತಿ ಹಬ್ಬಕ್ಕೆ ಒಂದು ಮೆರುಗು. ಜೈ ಶ್ರೀರಾಮ್, ಜೈ ಜೈ ಜೈ. ಗಣೇಶ ಇವಾಗ ಹೊರಗೆ ಹೋಗ್ತಾ ಇದೆ. ಕ್ರೌಡ್ ನೋಡ್ರಿ ಹೆಂಗ್ ಕೇಳಿಸಿದೆ ಸೌಂಡು. ಜೈ.
ಸಿಕ್ತಾ? ಹಾಕು, ಹಾಕ್ಬಿಡು ಜಲ್ದಿ. ಆ ಗುರಿಗೆ ಹಾಕು ಫಸ್ಟ್. ಬರ್ತೈತಿಲ್ಲ ರೆಡ್ ಸ್ಕ್ರೀನ್ ಆಫ್ ಆಗೈತಿ. ಹಿಂದಕ್ಕೆ ಸರ್ಕೊಳ್ರಿ, ಹಿಂದಕ್ಕೆ.
ಧೂಳು ಎಬ್ಸಿದ್ರಪ್ಪ. ಹೌದು,
ಅಣ್ಣನ ಇಳಿಸ್ತಾರೆ ಅಲ್ಲಿ. ಬ್ಯಾಲೆನ್ಸ್ ಬ್ಯಾಲೆನ್ಸಿಂಗ್ ಈ ಕಡೆ ಬರುತ್ತೆ ಅದು. ಜೈ ಜೈ ಬೆಲ್ಟ್ ಅಂತ ಆ ಕಡೆ ಗೊತ್ತಾ? ಏ ಈ ಕಡೆ ಮುಖ ಆಗತ್ತೆ ಅನ್ಕೊಂಡ್ವಲ್ರಿ.
ಆ ಕಡೆ ಹೋಗ್ಬರ್ರಿ ಅಷ್ಟೇ ಸಾಕು. ಕ್ಲೋಸ್ ಮಾಡ್ರಿ, ಕ್ಲೋಸ್ ಮಾಡ್ರಿ ಅಷ್ಟೇ. ಅಲ್ಲ, ಇಟ್ಕೊಂಡ್ ನೋಡಮ್ ಬಿಡ್ರಿ, ಏನ್ ತೊಂದ್ರೆ ಇಲ್ಲ, ಮುಗೀತಲ್ಲ ಇನ್ನೇನು. ಎತ್ತದೊಂದ್ ಬೇಕಿತ್ತಲ್ಲ.
ಜೈ. ಇಲ್ಲೊಂದ್ ಹತ್ರ ಆ ಕಡೆ ಒಂದ್ ಹತ್ರ ಪ್ರಸಾದ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಗಣಪತಿನೂ ಎತ್ತಿಲ್ಲ, ಅದಕ್ಕಿಂತ ಮುಂಚೆ ಅದ ಸ್ವಲ್ಪ ಈ ಕಡೆ ಈ ಕಡೆ ಬಂದು ಒಂದ್ ಹತ್ರ ಕೊಡ್ತಿದ್ದಾರೆ.
ಹಾ, ಟೊಮೊಟೊ ಬಾತು ಅದು,
ಯಾವುದು? ಹಾಂ, ಅಲ್ಲಿ ಅಲ್ಲಿ ಕೊಡ್ತೀರಾ ಟೊಮೆಟೊ ಬಾತು?
ಇದು ಮೊಸರನ್ನ. ನಾವು ಮೊಸರನ್ನ ತಿನ್ಬೇಕು ಅನ್ಸ್ತಿದೆ, ತಿನ್ಕೊಂಡು ಹೋಗೊಂಡ್ ಬರ್ತೀರಾ? ಬನ್ನಿ.
ಅಲ್ಲಿ ಹೋಗ್ಬರಂ ಬರ್ರಿ ಫಸ್ಟ್.
ಖಾಲಿ ಆಗ್ಬಿಟ್ರೆ ಮೊಸರನ್ನ.
ಹಿಂದೂ ಜಾಗರಣ ವೇದಿಕೆ ಮತ್ತು ಹಿಂದೂ ಮಹಾಸಭಾ ಗಣಪತಿಯ ಎರಡು ಸಾವಿರದ ಇಪ್ಪತ್ತೈದನೇ ಗಣೇಶೋತ್ಸವದ ವಿಸರ್ಜನಾ ಕಾರ್ಯಕ್ರಮದ ಶೋಭಾಯಾತ್ರೆಗೆ ಮಹಾ ಅನ್ನ ಸಂತರ್ಪಣೆಗೆ ಈ ದಿವಸ ಇಲ್ಲಿ ಸುಮಾರು ಒಂದು ಹತ್ತು ಸಾವಿರ ಜನಗಳಿಗೆ ನಾವು ಈಗಾಗಲೇ ತಯಾರಿಯನ್ನು ಮಾಡಿ ಪ್ರಸಾದ ವಿತರಣೆಯನ್ನು ಪ್ರಾರಂಭಿಸಿದ್ದೀವಿ. ಇದಕ್ಕೂ ಮುಂಚೆ ಬೆಳಗ್ಗೆಯೂ ಸಹ ನಾವು ಇಲ್ಲಿ ತಿಂಡಿಯ ವ್ಯವಸ್ಥೆಯನ್ನು ಮಾಡಿದ್ವಿ. ಭಕ್ತಾದಿಗಳು ಈ ಪ್ರಸಾದವನ್ನು ಬಂದು ಸೇವಿಸಿ ಶ್ರೀ ಗಣೇಶನ ಆಶೀರ್ವಾದಕ್ಕೆ ಕೃಪಾ ಕೃಪೆಗೆ ಪ್ರಾಪ್ತ ಆಗಬೇಕು ಅಂತ ಕೇಳಿಕೊಳ್ತೇನೆ.
ಹೂವಾಗಿದೆ ಅಂತ ಆ ಸಂಗತಿನೂ ಹೇಳ್ಬಿಡಿ.
ಹೇಳ್ಬಿಡ್ತೀನಿ,
ಹಾ.
ಹೇಳಿ.
ಎಲ್ರಿಗೂ ನಮಸ್ಕಾರ. ಈ ಸತತ ಆರು ವರ್ಷಗಳಿಂದ ನಾವು ಈ ಕಾರ್ಯಕ್ರಮ ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಆರು ವರ್ಷದಿಂದನೂ ಸತತವಾಗಿ ಪ್ರತಿ ವರ್ಷವೂ ನಾವು ಅನ್ನದಾಸೋಹ ಬೆಳಗ್ಗೆ ಹತ್ತರಿಂದ ಸ್ಟಾರ್ಟ್ ಆಗಿ ರಾತ್ರಿ ಒಂಬತ್ತು ಗಂಟೆ ಹತ್ತು ಒಂಬತ್ತರಿಂದ ಹತ್ತು ಗಂಟೆವರೆಗೂ ನಡೀತಾ ಇರುತ್ತೆ. ಬೆಳಗ್ಗೆ ಟಿಫನ್ ವ್ಯವಸ್ಥೆ ಮಾಡಿರ್ತೀವಿ, ಅದೇ ರೀತಿ ಮಧ್ಯಾಹ್ನ ಊಟದ ವ್ಯವಸ್ಥೆ, ಸಾಯಂಕಾಲ ಸ್ನ್ಯಾಕ್ಸ್ ತಿಂಡಿ ವ್ಯವಸ್ಥೆನೂ ಮಾಡಿರುತ್ತೆ. ಈ ಸ ಈ ಸಲ ಏನು ಮಾಡಿದ್ದೀವಿ, ಬೆಳಗ್ಗೆ ಒಂದು ಏಳು ಎಂಟು ಸಾವಿರ ಜನ ಜ ಭಕ್ತಾದಿಗಳಿಗೆ ಟಿಫನ್ ವ್ಯವಸ್ಥೆ ಮಾಡಿದ್ವಿ. ಈಗ ಹನ್ನೆರಡೂವರೆ ಒಂದು ಗಂಟೆಯಿಂದ ಊಟದ ವ್ಯವಸ್ಥೆ ಸ್ಟಾರ್ಟ್ ಆಗಿದೆ. ನಾಲ್ಕು ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ನಾಲ್ಕು ಗಂಟೆ ನಂತರ ಸ್ನ್ಯಾಕ್ಸ್ ವ್ಯವಸ್ಥೆ ನಮ್ಮ ಶಿವಮೊಗ್ಗ ರೋಡ್ನ ಎಲ್ಲ ಬಂಗಾರದ ಅಂಗಡಿ ವರ್ತಕರೆಲ್ಲ ಸೇರಿಬಿಟ್ಟು ಅವರು ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಿದ್ದಾರೆ. ಟಿಫನ್ನು, ಮಜ್ಜಿಗೆ ಅದೆಲ್ಲ ಕೂಡ ವ್ಯವಸ್ಥೆ ಮಾಡಿದ್ದಾರೆ.
ಹರಪನಹಳ್ಳಿ ಸರ್ಕಲ್ ಕಡೆನೇ ಇರುತ್ತೆ.
ಹಾಂ, ಅಲ್ಲೂ ಇರುತ್ತೆ, ಅಲ್ಲೂ ಇರುತ್ತೆ. ಹರಪನ ಹರಪನಹಳ್ಳಿ ಸರ್ಕಲ್ ಅಲ್ಲ, ಅದು ಗಾಂಧಿ ಸರ್ಕಲ್ ಅಂತ ಹೇಳ್ತೀವಿ ನಾವು. ಗಾಂಧಿ ಸರ್ಕಲ್ ಹಾಗೂ ಶಿ ರಾಣಿ ಚೆನ್ನಮ್ಮ ಸರ್ಕಲ್ ಎರಡೂ ಸರ್ ವೃತ್ತದಲ್ಲೂ ಭಾಳ ಒಳ್ಳೆ ಊಟದ ವ್ಯವಸ್ಥೆ ಮಾಡಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಲಿ ಅಂತ ನಾವು ಬಯಸ್ತಾ ಇದ್ದೀವಿ. ಈ ಸಲ ಡಿ ಜೆ ಒಂದಿಲ್ಲ, ಅದರಿಂದ ಸ್ವಲ್ಪ ಜನ ಇನ್ನೂವರೆಗೂ ಯೂಶ್ವಲಿ ಬೆಳಗ್ಗೆ ಹತ್ತು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಗ್ತಾ ಇತ್ತು. ಈ ಸಲ ನಾವು ಮೂರುವರೆ ನಾಲ್ಕು ಗಂಟೆ ಮೆರವಣಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ನಮಗೆ ಭಾಳ ದೊಡ್ಡ ನೋವು ಕೊಟ್ಟಿದ್ದಾರೆ. ಸರ್ಕಾರ ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾವುದೋ ಯಾರಿಗೋ ಒಬ್ರಿಗೆ ಓಲೈಸ್ಕೊಳ್ಳೋಕೆ ಈ ಥರ ಮಾಡ್ತಾ ಇದ್ದಾರೇನೋ ಗೊತ್ತಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಈ ರೀತಿ ಅಹಿತಕರ ಘಟನೆ, ಈ ರೀತಿ ಒಂದು ಒಬ್ರಿಗೆ ಒಂದು ಒಬ್ರಿಗೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಆಗದೆ ರೀತಿ ಎಲ್ಲರಿಗೂ ಸಮನಾಗಿ ತೊಗೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತೀನಿ. ಯಾರಿಗೋ ಒಬ್ರಿಗೆ ಓಲೈಸ್ಕೊಳ್ಳೋಕೆ ಈ ಥರ ಮಾಡ್ತಾ ಇದ್ದಾರೇನೋ ಗೊತ್ತಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಈ ರೀತಿ ಅಹಿತಕರ ಘಟನೆ, ಈ ರೀತಿ ಒಂದು ಒಬ್ರಿಗೆ ಒಂದು ಒಬ್ರಿಗೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಆಗದೆ ರೀತಿ ಎಲ್ಲರಿಗೂ ಸಮನಾಗಿ ತೊಗೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತೀನಿ. Thank you.
ಹೇಳ್ರಣ್ಣ.
ಬೆಳಗ್ಗೆ ಎಷ್ಟೊತ್ತಿಂದ ಮಾಡ್ತಿದ್ರಣ್ಣ?
ಅಣ್ಣ, ನಿನ್ನೆ ಮಧ್ಯಾಹ್ನ ಎರಡೂವರೆಯಿಂದ ಕೆಲಸ ಮಾಡ್ತಾ ಇದ್ದೇವಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಎಚ್ ಎಂ ಅಣ್ಣೋಜಿರಾವ್ ಅಂತ.
ಹಾಂ, ಎಷ್ಟು ಜನಕ್ಕೆ ಮಾಡಿದ್ದೀರಣ್ಣ?
ಅಣ್ಣ, ಎಂಟು ಸಾವಿರ ಜನಕ್ಕೆ ಮಾಡ್ಯಾವಣ್ಣ.
ಎಂಟು ಸಾವಿರ ಜನಕ್ಕೆ ಮಾಡಿದ್ರು.
ಎಂಟು ಸಾವಿರ ಜನಕ್ಕೆ ಮಾಡಿದ್ದೀವಿ.
ಖಾಲಿ ಆಗುತ್ತಣ್ಣ?
ಖಾಲಿ ಆಗುತ್ತೆ. ಜನ ಸ್ವಲ್ಪ ಕ್ರೌಡ್ ಬೇಕು, ಖಾಲಿ ಆಗುತ್ತೆ.
ಎಷ್ಟು ಜನ ಟೋಟಲ್ ಇರೋದು? ಎಷ್ಟು ಜನ ಇದ್ದೀರಣ್ಣ ಇಲ್ಲಿ?
ನಾವು ಟೀಮ್ ನಾವು ಇಪ್ಪತ್ತು ಜನ ಅದಾವಣ್ಣ. ಹಲೋ,
ಎಲ್ಲ ಕಮಿಟಿ
ಹಾಂ, ಅದೇ ಫೋನ್ ಮಾಡ್ತೇನೆ ಅಣ್ಣ.
ಎಲ್ಲ ಕಮಿಟಿ ಇದೆ.
ಎಲ್ಲ ಕಮಿಟಿ ಇದೆ ಅಣ್ಣ, ನಾವು ಬಂದು ಲೇಬರಾಗಿ ಮಾಡ್ತಾ ಇರೋದಲ್ಲ.